ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಿನ್ನೆ ದಿನ ಸಂಚಿಕೆಯಲ್ಲಿ ನೋಡಿದ್ರಿ ಕರಿ ಸಾಸಿವೆಯಿಂದ ಆಗುವಂತಹ ಲಾಭ. ಇವತ್ತು ಬಿಳಿ ಸಾಸಿವೆಯ ಪರಿಣಾಮವನ್ನು ತಿಳಿಸ್ಕೊಡ್ತೀನಿ. ಬಿಳಿ ಸಾಸಿವೆಯನ್ನು ಬಹಳ ಮುಖ್ಯವಾಗಿ ಸುದರ್ಶನ ಹೋಮದಲ್ಲಿ ಉಪಯೋಗಿಸ್ತಾರೆ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪಿ ಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರತಂತ್ರ ಯಂತ್ರೌಷಧಾಸ್ತ್ರಶಸ್ತ್ರಾಣಿ ಸಂಹರ ಸಂಹರ ಮೃತ್ಯೋರ್ಮೋಚಯ ಮೋಚಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತ್ರೇ ಜ್ವಾಲಾಪರೀತಾಯ ಸರ್ವಧಿಕ್ಷೋಭನಕರಾಯ ಹುಂ ಫಟ್ ಪರಬ್ರಹ್ಮಣೇ ಪರಂಜ್ಯೋತಿಷೇ ಮಹಾವಿಷ್ಣವೇ ಸ್ವಾಹ ಅನ್ನೋದು ಸುದರ್ಶನ ಮಹಾಮಂತ್ರ. ಈ ಸುದರ್ಶನ ಮಹಾಮಂತ್ರವನ್ನು ನಮಗೆ ಹೇಳ್ಕೊಳಕ್ಕೆ ಬರೋದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ಏನು ಬೇರೆ ಮಂತ್ರ ಹೇಳ್ಕೊಳ್ಬೇಡಿ, ಸಿಂಪಲ್ಲಾಗಿ ಬಿಳಿ ಸಾಸಿವೆಯನ್ನು ತಗೊಳ್ಳಿ. ಮನೆಯಲ್ಲಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಬರ್ತಾ ಇರಲ್ಲ, ಮಹಾಲಕ್ಷ್ಮಿ ಏನು ಮಾಡಿದ್ರೂ ಮನೆಯಲ್ಲಿ ನಿಲ್ತಾ ಇಲ್ಲ, ಹಣ ನಿಲ್ತಾ ಇಲ್ಲ, ಸಾಲದ ಬಾಧೆ, ಜೊತೆಗೆ ವಿಪರೀತವಾದ ವೈರತ್ವ, ನಮ್ಮ ನಮ್ಮಲ್ಲೇ ವೈರತ್ವ, ಅಸೂಯೆಗಳು, ಅವನು ಜಾಸ್ತಿ ಮಾಡ್ತಾ ಇದ್ದಾನೆ, ನಾನು ಜಾಸ್ತಿ ಮಾಡ್ತಾ ಇಲ್ಲ, ಅವನು ಕಾರ್ ತೊಗೊಂಡ, ನಾನು ಕಾರ್ ತೊಗೊಳ್ಳಿಲ್ಲ, ಈ ರೀತಿಯಾದ ಕಣ್ಣು ದೃಷ್ಟಿಗಳು, ಅಸೂಯೆಗಳು ವಿಪರೀತವಾಗಿ ಕಾಡ್ತಾ ಇರುತ್ತೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೇಗೆ ಬರುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ನಾವೆಲ್ಲ ಶುದ್ಧವಾಗಿದ್ದೀವಿ, ಮನೆಯೆಲ್ಲ ಕ್ಲೀನಾಗಿ ಇಟ್ಕೊಂಡಿರ್ತೀವಿ, ಆದರೂ ಮನೆಯಲ್ಲಿ ಮನಸ್ತಾಪಗಳು, ಕ್ರೋಧಗಳು, ಆಕ್ರೋಶಗಳು, ಒಬ್ರನ್ನ ನೋಡಿದ್ರೆ ಒಬ್ರಿಗೆ ಆಗ್ದಿರೋಂತಹ ದೃಷ್ಟಿ, ದುಮ್ಮಾನಗಳು ಎಲ್ಲ ಬರ್ತಾ ಇರುತ್ತೆ. ಇದಕ್ಕೇನು ಮಾಡಬೇಕಪ್ಪ ಅಂತಂದರೆ, ಮನೆಯಲ್ಲಿರ್ತಕ್ಕಂತಹ ಗೃಹಿಣಿ ಮಾಡುವಂತಹ ಕೆಲಸ. ನಾನು ಸಾಕಷ್ಟು ಸಲ ಈ ವಿಚಾರವನ್ನು ಹೇಳ್ತೀನಿ. ಬೆಳಗಿನ ಸಂದರ್ಭದಲ್ಲಿ ಸೂರ್ಯೋದಯ ಕಾಲದಲ್ಲಿ ಮನೆ ಬಾಗಿಲಿಗೆ ನೀರು ಹಾಕಿ, ಸ್ವಲ್ಪನಾದರೂ ನೀರು ಹಾಕಿ ಸ್ನಾನ ಮಾಡಿಕೊಂಡು ಅರಿಶಿನ ಕುಂಕುಮವನ್ನು ತುಳಸಿಗೆ ಮತ್ತು ಮನೆ ಬಾಗಿಲಿಗೆ ಹಚ್ಚಿ ಅಂತ ಹೇಳ್ತಾ ಇರ್ತೀನಿ. ಆ ಸಂದರ್ಭದಲ್ಲಿ ನೀವು ಯಾವಾಗಲೂ ಮನೆಯಲ್ಲಿ ಅರಿಶಿನ ಕುಂಕುಮದ ತಟ್ಟೆಯನ್ನು ರೆಡಿ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ ಅದರ ಬಗ್ಗೆ. ಅರಿಶಿನ ಕುಂಕುಮದ ತಟ್ಟೆಯಲ್ಲಿ ಸ್ವಲ್ಪ ಬಿಳಿ ಸಾಸಿವೆಯನ್ನು ಇಟ್ಕೊಳ್ಳಿ. ಒಂದು ಸಣ್ಣ ಲೋಟದಲ್ಲಿ ಅಥವಾ ಒಂದು ಸಣ್ಣ ಪಂಚಾತ್ರೆ ಅಂತ ಹೇಳ್ತೀವಿ ನಾವು, ಬೆಳ್ಳಿದಾಗಲಿ ತಾಮ್ರದ್ದಾಗಲಿ ಇಟ್ಕೊಂಡು ಅದರಲ್ಲಿ ಒಂದು ಮೂರರಿಂದ ಐದು ಉದ್ಧರಣೆ ನೀರು, ಉದ್ಧರಣೆ ಅಂತಂದರೆ ಸ್ಪೂನ್, ಬೆಳ್ಳಿಯ ಉದ್ಧರಣೆ ಆಗಲಿ ತಾಮ್ರದ ಉದ್ಧರಣೆ ಆಗಲಿ, ಐದರಿಂದ ಆರು ಸ್ಪೂನಷ್ಟು ನೀರನ್ನು ತಗೊಳ್ಳಿ. ಒಂದು ಸ್ವಲ್ಪ ನೀರನ್ನು ತಗೊಂಡು ಈ ಐದು ಬೆರಳುಗಳು ಸೇರೋ ಅಷ್ಟು ಸಾಸಿವೆ, ಬಿಳಿ ಸಾಸಿವೆಯನ್ನು ತಗೊಳ್ಳಿ. ಆ ನೀರಿಗೆ ಹಾಕಿ ನೀರಿಗೆ ಹಾಕಿ ತುಳಸಿ ಪೂಜೆ ಮಾಡಿ ಬಾಗಿಲಿಗೆ ಅರಿಶಿನ ಕುಂಕುಮ ಹಚ್ಚಿದ ಮೇಲೆ ಎಡದಿಂದ ಬಲಕ್ಕೆ ಆ ಬಿಳಿ ಸಾಸಿವೆ ಸಹಿತವಾಗಿರುವಂತಹ ನೀರನ್ನು ಬಾಗಿಲಲ್ಲಿ ಚೆಲ್ಬಿಟ್ಟು ಒಳಗಡೆ ಬನ್ನಿ. ಆ ಒಳಗಡೆ ಬರುವಂತಹ ಗೃಹಿಣಿ ಮಹಾಲಕ್ಷ್ಮಿ ಸ್ವರೂಪದಲ್ಲಿ ಆ ಅರಿಶಿನ ಕುಂಕುಮವನ್ನು ತಗೊಂಡು ಬರ್ತಾ ಒಳ ಒಳಗಡೆ ಮಹಾಲಕ್ಷ್ಮಿಯನ್ನು ಕರ್ಕೊಂಬರ್ತಾರೆ. ಹಾಗೆ ಮನೆಯ ಯಜಮಾನ ಹೊರಗಡೆ ಕೆಲಸಕ್ಕೆ ಹೋಗಬೇಕಾದ್ರೆ ಏನು ಬಿಳಿ ಸಾಸಿವೆಯ ಒಂದು ನೀರನ್ನು ದಾಟ್ಕೊಂಡು ಹೋದಾಗ ಅಲ್ಲಿರುವಂತಹ ಸುದರ್ಶನ ಮಹಾವಿಷ್ಣುವಿನ ಶಕ್ತಿ ನಮ್ಮ ಒಳಗಡೆ ಸೇರಿಕೊಂಡು ಯಾವುದೇ ವಿಧವಾದ ದೋಷಗಳು ಬರದ ಹಾಗೆ ಕಾಪಾಡುತ್ತೆ. ಹಾಗೆ ವ್ಯಾಪಾರ ಸ್ಥಳದಲ್ಲಿ ಲಕ್ಷ್ಮಿ ನಿಲ್ತಾ ಇಲ್ಲ, ಲಕ್ಷ್ಮಿ ಬರ್ತಾ ಇಲ್ಲ, ವ್ಯಾಪಾರ ಆಗ್ತಾ ಇಲ್ಲ ಅನ್ನುವಾಗ ಈ ಬಿಳಿ ಸಾಸಿವೆಯನ್ನು ಅಂಗಡಿ ಶಟರ್ ಓಪನ್ ಮಾಡ್ತೀರಿ, ಬಾಗಿಲಲ್ಲಿ ಬಿಳಿ ಸಾಸಿವೆ ನೀರು ಹಾಕಿ ಆನಂತರ ಸ್ವಲ್ಪ ಸ್ವಲ್ಪ ಸಾಸಿವೆಯನ್ನು ಕೈಯಲ್ಲಿ ಹಿಡ್ಕೊಂಡು ಅಮ್ಮ ಮಹಾಲಕ್ಷ್ಮಿ ಒಳಗೆ ಬಾ ಅಮ್ಮ, ಒಳಗೆ ಬಾ ಅಮ್ಮ ಅಂತ ಹೇಳ್ಕೊಂಡು ನೀವು ನಡ್ಕೊಂಡು ಹೋಗ್ತಾ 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 ಸ್ವಲ್ಪ ಸ್ವಲ್ಪನೇ ಚೆಲ್ಕೊಂಡು ಹೋಗಿ ಕ್ಯಾಶ್ ಬಾಕ್ಸಲ್ಲಿ ಒಂದು ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕ್ಬಿಡಿ. ಅದು ಮನೆಯಲ್ಲೂ ಮಾಡಬಹುದು, ಹಾಗೆ ನಿಮ್ಮ ವ್ಯಾಪಾರ ಸ್ಥಳದಲ್ಲೂ ಕೂಡ ಮಾಡಬಹುದು. ಇದರಿಂದ ಏನಾಗತ್ತೆ ಅಂತಂದರೆ ಈ ಸುದರ್ಶನ ಮಹಾವಿಷ್ಣುವಿನ ಒಂದು ಶಕ್ತಿ ನಮ್ಮ ಆ ಕಚೇರಿ ಕಚೇರಿಯ ಜಾಗದಲ್ಲಿ ಸೇರುತ್ತೆ, ನಮ್ಮ ಮನೆಯಲ್ಲಿ ಕೂಡ ಸೇರುತ್ತೆ. ಎಲ್ಲಿ ಸುದರ್ಶನ ಮಹಾವಿಷ್ಣು ಬರ್ತಾನೋ ಅಲ್ಲಿ ಮಹಾಲಕ್ಷ್ಮಿ ತಾನೇ ತಾನಾಗಿ ಬರ್ತಾಳೆ. ಇದರ ಜೊತೆಯಲ್ಲಿ ಅಮಾವಾಸ್ಯೆಯಲ್ಲಿ ನಡೆಯುವಂತಹ ನಮ್ಮ ದತ್ತಪೀಠದಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ ಅತ್ಯಂತ ವಿಶೇಷವಾದ ಹೋಮ. ಆ ಹೋಮ ಕಾರ್ಯಕ್ರಮಕ್ಕೆ ಬಂದಾಗ ನೀವು ಬಿಳಿ ಸಾಸಿವೆಯನ್ನು ತಂದು ಹೋಮದಲ್ಲಿ ಸಮರ್ಪಣೆ ಮಾಡೋದ್ರಿಂದ ಕೂಡ ಮನೆಯಲ್ಲಿರುವಂತಹ ಎಲ್ಲ ದುಷ್ಟಶಕ್ತಿಗಳು ಕೂಡ ನಾಶವಾಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.